ಕರೆದು ಮಾತನಾಡಲಿ ಅಂತೀರಾ ಸರ್?
ಚುನಾವಣೆಗಳು ಬರ್ತಾ ಇದೆ ಸರ್. ಈ ಸಂದರ್ಭದಲ್ಲಿ ಹೊಸ ಹೊಸ ನಾಯಕರು ಹುಟ್ಟಾಕಿದ್ರೆ ನಿಮ್ಗೆ 28ಕ್ಕೆ 29ಕ್ಕೆ ಇನ್ನೂ ಅನುಕೂಲ ಆಗುತ್ತಲ್ವಾ?
ನಮ್ಮ ಆಸೆನೂ ಕೂಡ ಅದೇ, ಅದು ಹೈಕಮಾಂಡ್ ಮತ್ತೆ Siddaramaiah ಅದ್ರ ಬಗ್ಗೆ ಆಲೋಚನೆ ಮಾಡಲಿ ಅಂತ ನಾವು.
ಕರೆದು ಮಾತನಾಡಲಿ ಅಂತೀರಾ ಸರ್?
ಕುಮಾರಸ್ವಾಮಿ ಒಂದು ಮಾತು ಹೇಳಿದ್ದಾರೆ ಸರ್, Siddaramaiah ರಾಜ್ಯ ಕಾಂಗ್ರೆಸ್ನ ಕೊನೆಯ ಸಿಎಂ.
ಕುಮಾರಸ್ವಾಮಿರವರು ಮಾತಿನ ಮಲ್ಲರು ಅಂತ ನಿಮಗೆಲ್ಲ ಗೊತ್ತಿದೆ. ಅವರು ಬರೀ ಮಾತಿನಲ್ಲೇ ಎಲ್ಲರದ್ದು ಹೊಟ್ಟೆ ತುಂಬಿಸ್ತಾರೆ. ಅವರು ಯಾವತ್ತೂ ಕೂಡ ಫೀಲ್ಡ್ ಇಳಿದು ರಾಜಕಾರಣ ಮಾಡಿದಂಥ ವ್ಯಕ್ತಿ ಅಲ್ಲ ಅವರು.
ಇಷ್ಟು
ಭವಿಷ್ಯ ಅವ್ರ ಮಾತುಗಳು ಯಾವತ್ತೂ ಕೂಡ ನಿಜ ಆಗಿಲ್ಲ.
ಹಲೋ,
ಇದುವರೆಗೂ ಯಾವ್ದು ನಿಜ ಆಗಿದೆ ಹೇಳಿ ನೋಡೋಣ. ಅವ್ರು ಮಾತಾಡ್ತಕ್ಕಂಥ ಮಾತನ್ನ ಮಾರನೇ ದಿವಸ ಕೇಳಿದ್ರೆ ನಾನು ಮಾತಾಡೇ ಇಲ್ಲ ಅಂತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥವ್ರು.
ಬಾಲಕೃಷ್ಣ ಮಾತಾಡ್ತಾರ ಹಾಕೇಳು. ಬಾಲಕೃಷ್ಣ ಮಾತಾಡ್ತಾರ ಹಾಕೇಳು.
ಅದರಿಂದ ಅವ್ರ ಮಾತಿಗೆ ಹೆಚ್ಚು ಅರ್ಥ ಕೊಡ್ತಕ್ಕಂಥದ್ದು, ಗೌರವ ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನಾನು.
ಟೂ ಟೂ
ಅಲ್ಲ, Siddaramaiah ರೆಕಾರ್ಡ್ ಬ್ರೇಕ್ ಕೂಡ ಮಾತಾಡಿದ್ದಾರೆ, ಅವ್ರು ಮಣ್ಣು ಹಾಕಬೇಕು ಅದನ್ನ.
ಸರ್, ನಿನ್ನೆ
ಅವ್ರು ಏನ್ ಅನ್ಕೊಂಡ್ಬಿಟ್ಟವ್ರೆ, ನಾನೇ ನಾಯಕ, ಇನ್ಯಾರು ನಾಯಕರೇ ಅಲ್ಲ, ನಾನೊಬ್ಬನೇ ರಾಜ್ಯ ಸುಧಾರಣೆ ಮಾಡೋನು, ಇನ್ಯಾರಿಗೂ ಆ ಇಚ್ಛಾಶಕ್ತಿ ಇಲ್ಲ ಅಂತಕ್ಕಂಥ ಆ ಭ್ರಮೆನಲ್ಲಿದ್ದಾರೆ ಅವರು. ಅದನ್ನೇನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರಿಗೂ ಒಂದೊಂದು ಭ್ರಮೆನಲ್ಲಿ ತೇಲ್ತಾ ಇರ್ತಾರೆ, ಆ ಭ್ರಮೆನಲ್ಲಿ ತೇಲ್ತಾ ಇರ್ಬೋದು. ಎಲ್ರಿಗೂ ಅವ್ರದೇ ಆದಂಥ ಶಕ್ತಿ ಇದೆ. ಯಾರ ಬಗ್ಗೆ ಆ ಥರ ಹಗುರವಾಗಿ ಕೇವಲವಾಗಿ ಮಾತಾಡ್ಬಾರ್ದು. Siddaramaiah ನವರು ಆಡಳಿತದ ಬಗ್ಗೆ, Siddaramaiah ನವ್ರನ್ನ ಎರಡನೇ ಸರಿ ಮುಖ್ಯಮಂತ್ರಿ ಆಯ್ತಾರೆ Siddaramaiah ನವರು ಅಂತಂದ್ರೆ ಅವ್ರ ಆಡಳಿತ ಮೆಚ್ಚತಾನೆ ಜನ ಓಟ್ ಕೊಟ್ಟಿರ್ತಕ್ಕಂಥದ್ದು, ಮತ್ತೆ ಅವರ ಕಾರ್ಯವೈಖರಿಗೆ ಓಟ್ ಕೊಟ್ಟಿರ್ತಕ್ಕಂಥದ್ದು. ಪಾಪ ಅದು ಕುಮಾರಸ್ವಾಮಿ ಅವರಿಗೆ, ಕುಮಾರಣ್ಣ ಅವ್ರಿಗೆ ಇಡಿಸ್ಲಿಲ್ಲ ಅಂತಂದ್ರೆ ಅದಕ್ಕೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ?
ಸರ್, ಈಗ 2.5 ವರ್ಷ ಪೂರ್ಣ ಆಯಿತು. ಅದ್ರ ಜೊತೆಗೆ ಅರಸು ಅವರ ದಾಖಲೆ ಮುಗ್ದಿದ್ದಾಯಿತು. ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ನೀವು ಡೆಲ್ಲಿಗೆ ಹೋಗಿದ್ರಿ ಸಚಿವರಾಗಬೇಕು ಅನ್ನೋ ಆಸೆಯಿಂದ.
ಹಲೋ,
ಈಗೇನಾದರೂ ಸಚಿವರಾಗೋ ಆಸೆಯನ್ನ ವ್ಯಕ್ತಪಡಿಸ್ತೀರಾ ಸರ್? ಸಚಿವ ಸಂಪುಟ ವಿಸ್ತರಣೆ ಆಗ್ಲಿ,
ಖಂಡಿತ ಅಲ್ವಾ, ನಮ್ಗೆ ಆಸೆ ಇಲ್ವಾ? ನೀವು ಪ್ರಮೋಷನ್ ಕೇಳಲ್ವಾ ನಿಮ್ಮಿದ್ರಲ್ಲಿ?
ಅಲ್ಲ ವಿಸ್ತರಣೆ ಆಗ್ಲಿ ಅಂತ ಏನಾದರೂ ಬಯಸ್ತೀರಾ ಸರ್?
ಈಗ ನೀವು ನಿಮ್ಮ ವೃತ್ತಿನಲ್ಲಿ ಪ್ರಮೋಷನ್ ಕೇಳಲ್ವಾ ನಿಮ್ಮ ಹೈಕಮಾಂಡ್ನ?
ಹಾಂ ಹೇಳು.
ಹಂಗೆ ನಮಗೂ ಕೂಡ ಈಗ ಡೆಲ್ಲಿಗೆ ಹೋಗೋ ಅವಶ್ಯಕತೆ ಏನಿಲ್ಲ.
ಮತ್ತೆ ಡೆಲ್ಲಿಗೆ ಹೋಗ್ತೀರಾ ಸರ್?
ಹೈಕಮಾಂಡ್ ಎಲ್ಲ ಇಲ್ಲೇ ಇದೆಯಲ್ಲ,
ಹಲೋ,
ಇಲ್ಲ ಸರ್, ಯಾಕಂದ್ರೆ ನಾವು
ಇಲ್ಲೇ ಸಾಧಕ ಬಾಧಕ ಚರ್ಚೆಗಳು ಮಾಡ್ತಕ್ಕಂಥದ್ದು. ಅದರಿಂದ ನಿಮ್ಗೆ ಪ್ರಮೋಷನ್ ಬಯಸಿದಾಗ ನಾವು ಪ್ರಮೋಷನ್ ಬಯಸ್ತೀವಿ.
ಅಲ್ಲ ಸರ್, ಇಲ್ಲೇ ಹೈಕಮಾಂಡ್ ಇದ್ದಿದ್ರೆ ಆಗ ಯಾಕೆ ಸರ್ ಡೆಲ್ಲಿಗೆ ಹೋಗಿದ್ರಿ 2.5
ಅಲ್ಲ, ತಾವು ಕೂಡ ಹಿರಿಯರು
ಇಲ್ಲ,
ವರ್ಷ ಆದ್ಮೇಲೆ?
ಸರ್.
ಅಲ್ಲಿ ಡೆಲ್ಲಿನಲ್ಲಿ ಇರ್ತಕ್ಕಂಥ ವಿಚಾರ ಕೆಲವ್ರ ಚರ್ಚೆ ಮಾಡಬೇಕು ಅಂತ. ಬಟ್ ಅಂತಿಮವಾಗಿ ಹೈಕಮಾಂಡ್ ಇಲ್ಲೂ ಇದೆ, ಏನ್ ಇಲ್ಲೇ ಅಲ್ಲೇ ಹೋಗಿ ಹೇಳ್ಬೇಕು ಅಂತಕ್ಕಂಥದ್ದು ಏನಿಲ್ಲ. ಇಲ್ಲಿ
ಅಲ್ಲ, ತಾವು ಕೂಡ ಹಿರಿಯರು ಸರ್.
ಸರ್ ಈಗ
ಯಾಕಂದ್ರೆ ಇಷ್ಟೊತ್ತಾಗಲೇ ನೀವು ಸಚಿವರಾಗಬೇಕಾಗಿತ್ತು. ಸೊ ಆ ನಿರೀಕ್ಷೆಯಲ್ಲಿ ಕೂಡ ಈ ಸಲ ಪರಿಗಣನೆ ಆಗುತ್ತಾ?
ಏನೋ ನಿಮ್ಮೆಲ್ಲರ ಬಾಯ ಆಶೀರ್ವಾದದಿಂದ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ.
2.5 ವರ್ಷದ ಬಳಿಕ ಒಂದೊಂದು ದಿನನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸಚಿವ ಸ್ಥಾನ ಅದು ಹೌದು, 2.5 ವರ್ಷ ತಾವು ಆಡಳಿತವನ್ನ ಕ್ಷೇತ್ರದ ಜನತೆ ಕೊಡ್ಬೇಕು.
ಹೆಂಗೆ ಇಂಪಾರ್ಟೆಂಟ್ ಆಯ್ತದೆ?
ಹೈಕಮಾಂಡ್
ಎಲ್ಲೋ ಒಂದ್ ಕಡೆ ನವೆಂಬರ್ಗೆ ಆಗುತ್ತೆ ಅಂದ್ರು, ಡಿಸೆಂಬರ್ ಅಂದ್ರು, ಈಗ ಜಾನ್ವರಿ ಬಂದಿದೆ.
ಬಾಲಕೃಷ್ಣ ಮಾತಾಡ್ತಾವ್ರೆ. ಹಾಂ, ಬಾಲಕೃಷ್ಣ ಮಾತಾಡ್ತಾವ್ರೆ,
ಸೊ ತೀರಾ ತಡ ಆಯ್ತು ಅನ್ನುವಂಥದ್ದು.
ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಇವೆಲ್ಲಾನು ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ
ಗೊತ್ತಾಯ್ತು. ಆದ್ಮೇಲೆ ಕಳಿಸ್ತೀನಿ ಅವ್ರನ್ನ.
ಅಲ್ಲ ಸರ್, ನಾನು ಸಚಿವ ಸಂಪುಟ ಅಂತ ಕೇಳಿದ್ದು ಸರ್.
ಉತ್ತರಗಳಲ್ಲ. ಅದನ್ನ ಹೈಕಮಾಂಡೇ ಮಾಡ್ಬೇಕು, ಹಿರಿಯರೇ ಮಾಡ್ಬೇಕು. ಅದನ್ನ ನೀವು ನನ್ ಕೇಳಿ ಪದೇ ಪದೇ ಕೇಳ್ತಕ್ಕಂಥ ವಿಷಯ
ಅಲ್ಲ ಸರ್, ಈಗ ಸರ್
ಅಲ್ಲ ಸರ್, ಇಕ್ಬಾಲ್ ಹುಸೇನ್ 6ನೇ ತಾರೀಕು ಡೆಡ್ ಲೈನ್ ಕೊಟ್ಟಿದ್ರು, 6ನೇ ತಾರೀಕು ಸಿಎಂ.
ಅವ್ರನ್ನೇ ಕೇಳ್ಬೇಕು. ಅವರು ಕೆಲವರು ಒಂದೊಂದ್ಸರಿ ಶಾಸ್ತ್ರ ಕೇಳ್ತಾರೆ, ಅವರು ಆ ಶಾಸ್ತ್ರದಲ್ಲಿ ಹೇಳಿರ್ಬೋದು ಅವ್ರಿಗೆ, ಅವ್ರನ್ನೇ ಕೇಳ್ಬೇಕು ನೀವು.
ಶುಭಗಳಿಗೆ ಏನೂ ಬಂದಿಲ್ಲ.
ಯಾರೋ ಶಾಸ್ತ್ರ ಹೇಳ್ತಾರೆ ಅಂತ ಕೆಲವರು ಕೆಲವು ಸಂದರ್ಭದಲ್ಲಿ ಶುಭಗಳಿಗೆ ಮಿಸ್ ಆದಾಗ ಇನ್ನೂ ಉತ್ತಮವಾದಂಥ ಶುಭಗಳಿಗೆ ಬರ್ಬೋದು.
ಅಲ್ಲ,
ಕಾದ್ ನೋಡೋಣ.
ಅಲ್ಲ ಸರ್, ಆ ಶುಭಗಳಿಗೆ ಯಾವಾಗ ಬರುತ್ತೆ ಅಂತ ಸರ್?
ಪ್ರತಿಪಕ್ಷ ಡೆಡ್ಲೈನ್ ಅಲ್ಲ, ನಿಮ್ಮದೇ ಪಕ್ಷದವ್ರು ಕೊಟ್ಟವ್ರಲ್ಲ
ಅದನ್ನ ಅವ್ರನ್ನೇ ಕೇಳ್ಬೇಕು ನೀವು. 6-9 ಮಿಸ್ ಆದ್ರೆ, 6-9 ಮಿಸ್ ಆದ್ರೆ ನೆಕ್ಸ್ಟ್ ಮಗಳಿಗೆ ಯಾವ್ದು ಅಂತ ಇಕ್ಬಾಲ್ ಹುಸೇನ್ ಅವ್ರನ್ನೇ ಕೇಳ್ಬೇಕು ನೀವು.
2026.
ಸರ್, ನಿನ್ನೆ ಕುಮಾರಸ್ವಾಮಿ ಪ್ರೆಸ್ ಮೀಟ್ ಮಾಡೋಂಥ ಸಂದರ್ಭದಲ್ಲಿ ಬಳ್ಳಾರಿ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜಮೀರ್ ಅಹಮದ್ ಅವರ ಮೃತ ರಾಜಶೇಖರ್ ಮನೆಗೆ 25 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ.
ಅಲ್ಲ, ನಿಮ್ಗೇನಾದ್ರೂ ಮಾಹಿತಿ ಇದೆ?
ಆ ಪರಿಹಾರದ ಹಣದ ಲೆಕ್ಕ ಕೇಳ್ತಾ ಇದ್ದಾರೆ, ಸರಿ? ನಾನು
ಹೌದು, ಎಲ್ಲರೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳು, ನಮ್ಮ ಕಾಂಗ್ರೆಸ್ಸಿನ ಅಭಿಮಾನಿಗಳು ಎಲ್ಲರೂ ಕೂಡ ಜಮೀರಣ್ಣನ ಕೈಗೆ ಒಂದೊಂದು ಲಕ್ಷ, 10,000, 20,000 ಕೊಟ್ಟು ಕಳಿಸಿದ್ದೀವಿ. ಅದನ್ನ ತಗೊಂಡೋಗಿ ಜಮೀರಣ್ಣ ಕೊಟ್ಟವ್ರೆ. ಈಗ ನಾನು ಕೂಡ ಒಂದು 25,000 ಕೊಟ್ಟು ಕಳಿಸಿದ್ದೀನಿ. ಆ ತರ ಎಲ್ಲಾ ಕಾರ್ಯಕರ್ತರು ಸೇರಿದ್ರೆ ಕ್ಯಾಶ್ ನ ತಗೊಂಡು ಕೊಡೋದ್ರ ತಪ್ಪೇನಿದೆ? ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ 5,000, 10,000, 20,000 ಹಿಂಗ್ ಸೇರಿಸಿ ಜಮೀರಣ್ಣನು ಸ್ವಲ್ಪ ಸೇರಿಸಿ ಕೊಟ್ಟಿರ್ಬೋದು ಅದನ್ನ.
ಈ ಪರಿಹಾರದ ವಿಚಾರದಲ್ಲಿ ರಾಜಕಾರಣ ಸರಿ.
ರಾಜಕಾರಣ ಏನ್ರಿ, ನಮ್ ಕಾರ್ಯಕರ್ತ ಸತ್ತೋಗವನೆ ಅಂತಂದಾಗ ನಾವು ಹೋಗಿ ನಮ್ ಕಾರ್ಯಕರ್ತರಿಗೆ
ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ ಸರ್,
ಕುಮಾರಸ್ವಾಮಿ ಅವರು ಲೆಕ್ಕ ಕೇಳ್ತಾ ಇರೋದು ಸರ್.
ಆತ್ಮಸ್ಥೈರ್ಯ ತುಂಬತಕ್ಕಂಥ ತಪ್ಪೇನಪ್ಪ?
IT
ಕುಮಾರಸ್ವಾಮಿ ಅವರು ಲೆಕ್ಕ ಕೇಳ್ತಾ ಇದ್ದಾರೆ.
ಕುಮಾರಣ್ಣವ್ರಿಗೆ ಆತರ ಕೊಟ್ಟ ಅಭ್ಯಾಸವೇ
ಲೆಕ್ಕ ಕೇಳ್ತಾ ಇದ್ದಾರೆ.
ಕೇಳ್ತಾ ಇರೋದು.
ಇಲ್ವಲ್ಲ. ಆತರ ಕೊಟ್ಟವ್ರಿಗೆ ಅಭ್ಯಾಸ ಇದ್ದಿದ್ರೆ, ಈಗ ಮೊನ್ನೆ ಇದರಲ್ಲಿ ಎಲ್ಲಿ ಆಕ್ಸಿಡೆಂಟ್ ಆಯ್ತು ಹಾಸನದಲ್ಲಿ, ಅದ್ಯಾವ್ದೋ ಗಣೇಶೋತ್ಸವ ಸಂದರ್ಭದಲ್ಲಿ ಹೋಗಿ ಕುಮಾರಸ್ವಾಮಿ ಅವ್ರು ಯಾವ ತರ ಭೇಟಿ ಮಾಡಿ ಏನಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ಸಹಾಯ ಮಾಡ್ಬಿಟ್ಟು ಬಂದ್ರ, ಅವರಾಗ್ಲಿ ಅವ್ರ ಮಗ ಆಗ್ಲಿ ರಾಜ್ಯ ಅಧ್ಯಕ್ಷರು ಮಾಡಿದ್ರ ಇಲ್ಲ ಅಲ್ವಾ? ಅದೆಲ್ಲ ಕೊಡ್ತಕ್ಕಂಥ ಹೃದಯ ಶ್ರೀಮಂತಿಕೆ ಇರೋರ್ನ ನೀವು ಪ್ರಶ್ನೆ ಮಾಡತಕ್ಕಂಥದ್ದು ಸೂಕ್ತ ಅಲ್ಲ.
ಅಷ್ಟು ಕ್ಯಾಶ್ ಲಿಕ್ವಿಡ್ ಅನ್ನುವಂತಹದ್ದನ್ನು ಪ್ರಶ್ನೆ ಮಾಡಿ
ನಾವ್ ಹೇಳಿಲ್ವಾ, ನಾವು 2,000, 5,000, 10,000 ಅಂತ ನಾವೆಲ್ಲ ಕಲೆಕ್ಟ್ ಮಾಡಿ ಕೊಟ್ಟಿದ್ದೀವಿ. 5,000, 10,000, ನಾನು 25,000 ಕೊಟ್ಟೆ, ನಾನು 25,000 ಕೊಟ್ಟಿದ್ದೀನಿ ಜಮೀರಣ್ಣಗೆ. ಹಂಗೆ ಎಲ್ಲ ನಮ್ಮ ಕಾರ್ಯಕರ್ತರುಗಳು ಅವ್ರಿವರೆಲ್ಲ 5,000, 10,000, 25,000, ಅದೇ 25 ಲಕ್ಷ ಏನು ದೊಡ್ಡದೇನಲ್ವಲ್ಲ.
ಸರ್, ಜನಾರ್ದನ್ ರೆಡ್ಡಿ ಅವ್ರ ಮನೆಯಲ್ಲಿ ಸರ್ ದೊಣ್ಣೆಗಳನ್ನೆಲ್ಲ ಶೇಖರಣೆ ಮಾಡ್ಕೊಂಡಿರ್ತಕ್ಕಂಥ ವಿಡಿಯೋಗಳು ತುಂಬಾ ವೈರಲ್ ಆಗ್ತವೆ.
ಆಮೇಲೆ ಖಾರ ಪುಡಿ ಚೆಲ್ಲೋದು.
ಆಕ್ಚುಲಿ ಆ ಪ್ರೀ ಪ್ಲಾನ್ ಮಾಡ್ಕೊಂಡೆ ಈ ರೀತಿ ಗಲಾಟೆಗಳು ಎಬ್ಬಿಸ್ಬೇಕಾ ಅಂತ
ಅದನ್ನ ನೀವು ಕುಮಾರಸ್ವಾಮಿ ಅವ್ರನ್ನ ಕೇಳಬೇಕು, ಸರ್ ದೊಣ್ಣೆ ಯಾಕೆ ಹೋಯ್ತು ಅವ್ರ ಮನೆಯಲ್ಲಿ, ಜನಾರ್ದನ್ ರೆಡ್ಡಿ ಮನೇಲಿ ಅಂತ. ಕುಮಾರಸ್ವಾಮಿ ಅವ್ರು ಹಿಂಗೆ ಏನೇನೋ ಮಾತಾಡ್ತಾರಲ್ಲ, ಅವ್ರನ್ನ ಪ್ರಶ್ನೆ ಮಾಡ್ಬೇಕು ನೀವು. ದೊಣ್ಣೆ ಯಾಕೆ ಹೋಯ್ತು, ಖಾರ ಪುಡಿ ಯಾಕೆ ಹೋಯ್ತು? ಈಗ ಗಲಾಟೆ ಆಗಲ್ಲ ಅನ್ನೋಂಥ ಇದಿದ್ರೆ, ವಿಚಾರ ಇದ್ದಿದ್ರೆ ಯಾಕೆ ಇವರೆಲ್ಲ ಜನಗಳನ್ನ ಸೇರಿಸ್ಕೊಂಡು ದೊಣ್ಣೆ ಖಾರ ಪುಡಿ ಎಲ್ಲ ಇಟ್ಕೊಂಡು ರೆಡಿ ಆಗ್ತಿದ್ರು? ಅಂದ್ರೆ ಇದು ಪ್ರೀ ಪ್ಲಾನ್ಡ್ ಅಲ್ವಾ? ಇವತ್ತು ನಮ್ಮ ಕಾರ್ಯಕರ್ತ ಕೊಲೆ ಆಗೋದಕ್ಕೂ ಕೂಡ ಅವರೇ ಪ್ರಮುಖವಾದಂತ ಕಾರಣಕರ್ತರಲ್ವಾ? ಅದು ತನಿಖೆ ಆಗ್ತದೆ, ತನಿಖೆ ಆಗ್ಲಿ. ತನಿಖೆ ಆಗೋ ಸಂದರ್ಭದಲ್ಲಿ ನಾವು ಹೇಳ್ತಕ್ಕಂಥ ಸೂಕ್ತ ಅಲ್ಲ. ತನಿಖೆ ಆದ್ಮೇಲೆ ಸತ್ಯ ಹೊರಗಡೆ ಬರ್ತದೆ.
ಕಾಂಗ್ರೆಸ್ ಅವರ ಪಾಪದ ಕೊಡ ತುಂಬಿದೆ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅನ್ನೋದು ಕುಮಾರಸ್ವಾಮಿ ಅವರ ಆರೋಪ.
ಇನ್ನೇನ್ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಇನ್ನೇನ್ ಹೇಳ್ಬೇಕು ಅವರು? ಕಾಂಗ್ರೆಸ್ ಬಹಳ ಚೆನ್ನಾಗಿ ನಡೀತಾ ಇದೆ, Siddaramaiah ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರ? ಅವರವ್ರ ಸ್ಟೇಟ್ಮೆಂಟ್ ಅವೆಲ್ಲ ರೆಡಿಮೇಡ್ ಸ್ಟೇಟ್ಮೆಂಟ್ಗಳು. ಆ ರೆಡಿಮೇಡ್ ಸ್ಟೇಟ್ಮೆಂಟ್ಗಳನ್ನ ಅವಾಗವಾಗ ಅವರ ನುಡಿಮುತ್ತುಗಳನ್ನ ಕುಮಾರಣ್ಣವ್ರು ಉದುರಿಸ್ತಾ ಇರ್ತಾರೆ.
ಸರ್, ಆಮೇಲೆ ಈ ಸುರ್ಜೇವಾಲ ಅವರು ರಾಜ್ಯ ರಾಜಕಾರಣದಿಂದ ಒಂದ್ ಸ್ವಲ್ಪ ದೂರ ಉಳಿದ್ಬಿಟ್ಟಿದ್ದಾರೆ ಸರ್, ಎಲ್ಲೂ ಕಾಣ್ತಿಲ್ಲ. ಇತ್ತೀಚೆಗೆ ಬೆಂಗಳೂರು ಬರೋದು, ರಾಜ್ಯಕ್ಕೆ ಬರೋದು ಕೂಡ ತೀರಾ ಕಡಿಮೆ ಆಗ್ಬಿಟ್ಟಿದೆ. ಅದರಿಂದ ಏನಾದ್ರು DK Shivakumar ಅವರಿಗೆ ಸ್ವಲ್ಪ ಏನಾದ್ರು ಹಿನ್ನಡೆ ಆಗ್ತಿದೆಯಾ ಸರ್? ಯಾಕಂದ್ರೆ DK Shivakumar ಅವ್ರ ವಿಚಾರದಲ್ಲಿ
ಏನೋ ಈಗ ನೀವೇ ಹೇಳಿರೋದನ್ನ ನಾವು ಕೇಳ್ತಾ ಇರೋದು. ಸುರ್ಜೇವಾಲ ಅವ್ರಿಗೆ ಫೋನ್ ಮಾಡಿ ಮಾತಾಡ್ತೀವಿ, ಯಾಕೆ ಬರ್ತಾ ಇಲ್ಲ ನೀವು? ನಮ್ಮ ಮಾಧ್ಯಮ ಸ್ನೇಹಿತರಿಗೆ ನಿಮ್ಮ ಬರುವಿಕೆ ಬಗ್ಗೆ ತುಂಬಾ ಕಾತುರ ಆಗಿದೆ, ಅದಕ್ಕೆ ಯಾಕೆ ಬರ್ತಾ ಇಲ್ಲ ಅಂತ ಕೇಳ್ತೀವಿ, ತಿಳ್ಕೊಂತೀವಿ. ನಮಗ್ ಗೊತ್ತಿಲ್ಲ, ಇದು ಹೊಸ ವಿಚಾರ ನೀವು ಹೇಳ್ತಾ ಇರ್ತಕ್ಕಂಥದ್ದು.
ಇಲ್ಲ, ಎಲ್ಲೂ ಕಾಣ್ತಿಲ್ಲ ಸರ್, ಅದಕ್ಕೆ 2 ತಿಂಗಳಾಗಿದೆ.
ಅದಕ್ಕೆ ಕೇಳ್ತೀವಿ. ಈಗ ನೀವು ಹೇಳಿರೋದು ಖಂಡಿತ ಸೂಕ್ತವಾದಂತ ಸಂದರ್ಭದಲ್ಲಿ ಹೇಳಿದ್ರೆ ಅದನ್ನ ಕೇಳಿ ತಿಳ್ಕೊಂಡು ನಿಮ್ಗೆ ರಿಯಾಕ್ಟ್ ಮಾಡ್ತೀವಿ.
Thank you sir.